ಕಾಗವಾಡದಲ್ಲಿ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ. ಮಹೇಶ್ ಕುಮಟಳ್ಳಿ ಹತಾಶೆರಾಗಿದ್ದಾರೆ. ಅವರ ಆರೋಪದಲ್ಲಿ ಹುರುಳಿಲ್ಲ: ಶಾಸಕ ರಾಜು ಕಾಗೆ. ಕೃಷ್ಣಾ ಸಕ್ಕರೆ ಕಾರ್ಖಾನೆಯ ಮತದಾನದ ವೇಳೆ ಯಾವುದೇ ರೀತಿ ಅಕ್ರಮ ನಡೆದಿಲ್ಲ. ಮಹೇಶ್ ಕುಮಟಳ್ಳಿ ಹೇಳಿಕೆಯಲ್ಲಿ ಯಾವುದೇ ಹುರುಳಿಲ್ಲ. ಅವರು ಹತಾಶೆ ಭಾವನೆಯಿಂದ ಹೇಳಿಕೆ ನೀಡಿದ್ದಾರೆಂದು ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಅವರು ಸೋಮವಾರ ದಿನಾಂಕ ಇಪ್ಪತ್ತೇಳರಂದು ಪಟ್ಟಣದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಪೂಜೆ ಸಲ್ಲಿಸಿ ಮಾತನಾಡುತ್ತಿದ್ದರು. ಕೃಷ್ಣಾ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ನಮ್ಮ ಬಣದ ಹದಿಮೂರು ಸದಸ್ಯರು ಆಯ್ಕೆಗೊಂಡಿದ್ದು, ನಮ್ಮ ಮೇಲೆ ವಿಶ್ವಾಸವಿಟ್ಟು ಮತ್ತೊಮ್ಮೆ ನಮಗೆ ಅಧಿಕಾರ ನಡೆಸಲು ಅನುಕೂಲ ಮಾಡಿಕೊಟ್ಟ ಎಲ್ಲ ರೈತ ಮತದಾರರಿಗೆ ಧನ್ಯವಾದ ತಿಳಿಸುತ್ತೇನೆ ಎಂದರು. ಶಾಸಕ ಲಕ್ಷ್ಮಣ್ ಸವದಿ ಮತ್ತು ನಾನು ಸೇರಿ ಸಂಘಟಿತ ಪ್ರಯತ್ನದಿಂದಾಗಿ ಮತ್ತು ಕಳೆದ ಇಪ್ಪತ್ತು ವರ್ಷಗಳಿಂದ ಕೃಷ್ಣಾ ಸಕ್ಕರೆ ಕಾರ್ಖಾನೆಯಲ್ಲಿ ಪಾರದರ್ಶಕ ಆಡಳಿತ ನೀಡಿರುವ ಪರಿಣಾಮ ರೈತ ಸದಸ್ಯರು ನಮ್ಮನ್ನು ಮತ್ತೊಮ್ಮೆ ಆಯ್ಕೆ ಮಾಡಿದ್ದಾರೆ. ರೈತ ಸದಸ್ಯರ ವಿಶ್ವಾಸಕ್ಕೆ ಧಕ್ಕೆ ಬಾರದಂತೆ ಮುಂದಿನ ದಿನಗಳಲ್ಲಿ ಕಾರ್ಖಾನೆಯ ಪ್ರಗತಿಗೆ ಶ್ರಮಿಸುವುದಾಗಿ ತಿಳಿಸಿದರು. ಕಾಗವಾಡ ಪಟ್ಟಣದಲ್ಲಿ ಒಟ್ಟು ಮೂರು ಸಮುದಾಯ ಭವನಗಳ ನಿರ್ಮಾಣ ಮತ್ತು ರಸ್ತೆ ಅಭಿವೃದ್ಧಿಗೆ ಇಂದು ಚಾಲನೆ ನೀಡಲಾಗಿದ್ದು, ಪಟ್ಟಣದ ಮತ್ತು ಕ್ಷೇತ್ರದ ಅಭಿವೃದ್ಧಿಗೆ ತಾವು ಸದಾ ಕ್ರಿಯಾಶೀಲರಾಗಿ ಸರ್ಕಾರದಿಂದ ಹೆಚ್ಚಿನ ಅನುದಾನ ತಂದು ಅಭಿವೃದ್ಧಿಪಡಿಸಲಾಗುವುದು ಎಂದರು.
ರಸ್ತೆನೂ ಇವತ್ತು ಬಸವ ನಗರ ಹೋಗುವ ರಸ್ತೆಯನ್ನು ಪೂಜೆ ಮಾಡಿದ್ದೀವಿ. ಜೊತೆಗೆ ನಾಳೆ ಮುಂದಿನ ದಿನಮಾನದಲ್ಲಿ ಈ ಬಸವನಗರಕ್ಕೆ ಒಂದು ಕೋಟಿ ರೂಪಾಯಿ S C P D C ಪಿದ S C P D C P ಒಂದು ಕೋಟಿ ರೂಪಾಯಿ ಅಪ್ರೂವಲ್ ಆಗೈತಿ, ಟೆಂಡರ್ ಆಗೈತಿ. ಕೆಲವೇ ದಿನಗಳಲ್ಲಿ ಮುಂದಿನ ಸಿ ಸಿ ರಸ್ತೆ ಐತಿ, ಆ ಸಿ ಸಿ ರಸ್ತೆನೂ ಪ್ರಾರಂಭ ಮಾಡ್ತೀವಿ. ಇವತ್ತಿನ ದಿವಸ
ಸರ್, ಕೃಷ್ಣ ಕಾರ್ಖಾನೆ ಕೃಷ್ಣ ಕಾರ್ಖಾನೆಗೆ ಅಮೃತ ಪೂಜೆ.
ನಿನ್ನೆ ತಾವೆಲ್ಲ ನೋಡಿದ್ದೀರಿ, ಒಂದು ಅಭೂತಪೂರ್ವವಾದಂಥ ಗೆಲುವನ್ನು ನಾವು ಸಾಧಿಸಿದ್ದೀವಿ. ಲಕ್ಷ್ಮಣ ಸವದಿಯವರು ನಾವು ನಿಮ್ಮ ನಮ್ಮ ನೇತೃತ್ವದೊಳಗೆ ರೈತ ಪ್ಯಾನಲ್ ಗೆದ್ದು ಬಂದಿದೆ. ಹದಿಮೂರಕ್ಕೂ ಹದಿಮೂರು ಸ್ಥಾನಗಳನ್ನು ಅತಿ ಹೆಚ್ಚಿನ ಮತಗಳಿಂದ ಅಂತರದಿಂದ ಗೆದ್ದಿದ್ದೀವಿ. ಅದಕ್ಕೆಲ್ಲ ಜನರ ಸಹಾಯ ಸಹಕಾರ ಮಾಡಿದ್ರೆ ಅವ್ರಿಗೆಲ್ಲ ನಾನು ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಜನ ನಮ್ಮ ಮೇಲೆ ಇಪ್ಪತ್ತು ವರ್ಷದಿಂದ ಪ್ರೀತಿ ವಿಶ್ವಾಸ ಇಟ್ಟು ನಮ್ಮನ್ನು ಗೆಲ್ಲಿಸಿದ್ದಾರೆ. ನಾವು ಆ ಥರ ಇಪ್ಪತ್ತು ವರ್ಷದಿಂದ ಅಲ್ಲಿ ಪಾರದರ್ಶಕವಾಗಿ ಪ್ರಾಮಾಣಿಕತೆವಾಗಿ ಆ ಕಾರ್ಖಾನೆಯನ್ನು ಉನ್ನತಕ್ಕೆ ಏರಿಸಿ ನಡೆಸಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಅದನ್ನು ಮತ್ತೆ ಹೆಚ್ಚಿಗೆ ಇಡೀ ರಾಜ್ಯದಲ್ಲಿ ಒಂದೇ ನಂಬರ್ ಕಾರ್ಖಾನೆಯಾಗಿ ಬೆಳೆಸಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀವಿ.
ಸಪೋರ್ಟ್ ಹೆಸರಿನಲ್ಲಿ ಓಟ್ ಹಾಕ್ಯಾರ ಅಂತ ಹೇಳಿ ಮಹೇಶ್ ಕುಮಟಳ್ಳಿ ಅವರು ಆರೋಪ.
ಅವ್ರೇನು ಸೋತ ಬಳಿಕ ಹತಾಶರಾಗಿ ಏನೋ ಒಂದು ಆರೋಪ ಮಾಡಿದ್ರು, ಅಂಥದ್ದು ಯಾವುದೋ ಘಟನೆಗಳಲ್ಲಿ ನಡೆದಿಲ್ಲ. ನಾವು ಅವ್ರ ಹೆಸರು ಮ್ಯಾಗ ಓಟ್ ಹಾಕಿದ್ರೆ ನೀನು ತಡೆಬೋದಾಗಿತ್ತು, ಇದ್ರಲ್ಲ ಅಲ್ಲಿ ಅವರ ಅದನ್ನು ತಡೆದು ನಿಲ್ಲಿಸ್ಬೋದಾಗಿತ್ತು, ಕಂಪ್ಲೇಂಟ್ ಕೊಡ್ಬೋದಾಗಿತ್ತು. ಈಗೆಲ್ಲ ಗೆದ್ದು ಬಂದ ಚುನಾವಣೆ ಆದ ಬಳಿಕ ಈಗ ಆರೋಪ ಮಾಡಿದ್ರೆ ಏನದು? ಏನೂ ಆರೋಪ ಇಲ್ಲ, ಅದಕ್ಕೇನೂ ಹುರುಳಿಲ್ಲ, ಅಂಥದ್ದೇನೂ ನಾವು ಮಾಡಿಲ್ಲ.
ಈ ವೇಳೆ ಮುಖಂಡರಾದ ರಮೇಶ್ ಚೌಗ್ಲಾ, ಕಾಕಾ ಪಾಟೀಲ್, ಪದ್ಮಾಕರ್ ಕರವ್, ವಿನಾಯಕ್ ಚೌಗ್ಲಾ, ಜ್ಯೋತಿಕುಮಾರ್ ಪಾಟೀಲ್, ಶಾಂತಿನಾಥ್ ಕರವ್, ಗುತ್ತಿಗೆದಾರರಾದ ಸೋಮರಾಜ್ ಪಾಟೀಲ್, ಆದಿತ್ಯ ಭಿಂಗೆ, ವೃಷಭ ಪಾಟೀಲ್, ಅಮರೇಶ್ ಕೋಳಿ, ಅವಿನಾಶ್ ದೇವ್ನೆ, ಮಹಂತೇಶ್ ಬಡಿಗೇರ್, ಸುಧೀರ್ ಕರವ್, ಉದಯ್ ಖೋಡೆ, ಅಶೋಕ್ ಪೂಜೇರಿ, ಮಹೇಶ್ ಪೂಜೇರಿ, ಜನಾರ್ದನ್ ಧೊಂಡಾರೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇಲ್ಲಿ ಅವ ನಾಗನ ಕೀರಿ ಅವ ಅವ್ನ ಕೈತಲ್ ಕೆಲಸ ಮಾಡ್ತಾನೆ ರೀ.
ಯಾರು ಎಲ್ಲ ಕಡೆ ಯಾರು ಯಾರು ಈ ಕಡೆ ಸೋಡ ಜಾಸ್ತಿ ಸೋಡ ರೋಡ್ ಅಡ್ಡಿ ಮಾಡ್ಬೇಕು.
ಬರ್ರಿ
ಯಾರು ಯಾರು ನಿಮ್ಮವ್ರು
ಅವ್ರ ಮತ್ತೆ ಯಾರು
ಆಯ್ತು, ತೆಗೀರಿ. ಆ ರೋಡ್ ಇರ್ತದ, ಐದು ಫೀಟ್ ರೋಡ್ ಅದ, ಫೀಟ್ ರೋಡ್ ಬಿಡ್ರಿ. ದೇವಸ್ಥಾನದ ಓಕೆ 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 ಬರ್ರಿ ಗೌಡ್ರ.
ದೇವಸ್ಥಾನದ. ಬಾಯ್.
ಸ್ತೌನಿದಾಗ ಐತ್ರಿ, ನಿಪ್ಪಾಣಿ ದಾಟಿ ಘಾಟದಾಗ.
ಹೌದ್ರಿ, ಇವ್ರ ಗಾಳಿ
ಆ ಕಡೆ
ಅವ್ರ ಹೆಂಗ್ ಹಾಸೋದಿಲ್ಲ ಅಂದ್ಬಿಡ್ತಾರ್ರಿ ಅವ್ರು.
ನೋಡ್ರಿ. ಹಾ, ಸರಿ.
Punch ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.